ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ನಮಗೂ ಕೂಡ ಅಭಿಮಾನ ಇದೆ. ಆರ್ ಸಿ ಬಿ ಬೆಂಗಳೂರು ತಂಡ ವಿಜಯೋತ್ಸವ ಆಗಿದೆ ಅಂತ ನಮಗೂ ಖುಷಿ ಇದೆ. ಅದು ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಒಂದು ಹೆಮ್ಮೆ ತರುವಂತ ಒಂದು ಭರವಸೆಯನ್ನು ಆರ್ ಸಿ ಬಿ ಮೂಡಿಸಿದೆ. ಅದಕ್ಕೆ ನಮ್ಮ ಸ್ವಾಗತ ಇದೆ, ನಮ್ಮ ಅಭಿನಂದನೆ ಕೂಡ ಇದೆ. ಆದರೆ ಈ ಒಂದು ವಿಜಯೋತ್ಸವ ಮಾಡಬೇಕಾದ್ರೆ ಸರ್ಕಾರ ಒಂದು ಪೂರ್ವಯೋಜಿತವಾದಂತ ನಿರ್ಧಾರ ತೆಗೆದುಕೊಳ್ಬೇಕು, ಒಂದು ಯೋಜನೆಯನ್ನು ರೂಪಿಸ್ಕೊಳ್ಬೇಕು. ಪೊಲೀಸ್ ಇಲಾಖೆ ಏನಿದೆ, ಗೃಹ ಇಲಾಖೆ ಏನಿದೆ, ಅವರ ಅಭಿಪ್ರಾಯವನ್ನು ತೆಗೆದುಕೊಳ್ಬೇಕು. ಇವತ್ತು ಎಲ್ಲೆಲ್ಲಿ ಯಾವ ರೀತಿಯಾದಂತ ಬಂದೋಬಸ್ತ್ಗಳನ್ನ ಮಾಡಬೇಕು ಅನ್ನುವಂತ ಒಂದು ಆಲೋಚನೆ ಮಾಡಬೇಕಾಗಿತ್ತು. ಆದ್ರೆ ಇವರು ಯಾರು ಕೂಡ ಮಾಡಲಿಲ್ಲ. ಸಿದ್ದರಾಮಣ್ಣ ಮಾಡಿಬಿಟ್ರೆ ಸಿದ್ದರಾಮಯ್ಯಗೆ ಹೆಸರು ಬಂದ್ಬಿಡ್ತದೆ ಅಂತೇಳಿ D K Shivakumar D K Shivakumar ಮಾಡ್ಬಿಟ್ರೆ ಸಿದ್ದರಾಮಯ್ಯಗೆ ಹೆಸರು ಬಂದ್ಬಿಡ್ತದೆ ಅಂತೇಳಿ ಸಿದ್ದರಾಮಣ್ಣವರು. ಇವರ ದ್ವಂದ್ವ ನೀತಿಯಿಂದ ಇವತ್ತು ಹನ್ನೊಂದು ಜನರು ಬಲಿಯಾಗುವಂತ ಪರಿಸ್ಥಿತಿ ಬೆಂಗಳೂರಿನಲ್ಲಿ ನಿರ್ಮಾಣ ಆಯ್ತು. ಇದಕ್ಕೆ ಕಾರಣಕರ್ತರು ಯಾರು? ಇವರು ಯಾವ ಇದು ಯಾವ ಒಂದು ನೈತಿಕತೆ ಇದೆ ರಾಜ್ಯ ಸರ್ಕಾರ ನಡೆಸಲಿಕ್ಕೆ? ಬಂಧುಗಳೇ, ಇವತ್ತು ಹೇಳ್ತೇವೆ, ಇವತ್ತು ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಮತ್ತು ರಾಜ್ಯ ಆಡಳಿತದಲ್ಲಿ ಎಲ್ಲೆಲ್ಲಿ ನಮ್ಮ ಮುಖ್ಯಮಂತ್ರಿಗಳಿದ್ದಾರೋ ಅಲ್ಲಿ ನೀವೊಂದು ಸಮೀಕ್ಷೆ ಮಾಡ್ರಿ. ಇವತ್ತು ದೇಶ ಕಾಯುವಂತ ಕೆಲಸ, ರಾಜ್ಯ ಕಾಯುವಂತ ಕೆಲಸ, ಪ್ರತಿಯೊಬ್ಬ ಬಡ ಜನರನ್ನ ಉದ್ಧಾರ ಮಾಡುವಂತ ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ ಯಾರಂದ್ರೆ ಅದು ಭಾರತೀಯ ಜನತಾ ಪಕ್ಷ ಮಾತ್ರ ಅಂತೇಳಿ ಇವತ್ತು ನಾವು ಘಂಟಾಘೋಷವಾಗಿ ಹೇಳಲಿಕ್ಕೆ ನಾವು ಬಯಸ್ತೀವಿ. ಇವತ್ತು ನಮ್ಮ ದೇವನಹಳ್ಳಿ ದೇವನಹಳ್ಳಿ ತಾಲೂಕು ಪರಿಸ್ಥಿತಿ ಅಂತ ತೆಗೆದುಕೊಂಡ್ರೆ, ಇವತ್ತು ಚನ್ನರಾಯಪಟ್ಟಣದಲ್ಲಿ ರೈತರ ಸಮಸ್ಯೆನ ತೆಗೆದುಕೊಂಡು ಸುಮಾರು ಮೂರು ವರ್ಷಗಳು ಕಳೀತಾ ಇದೆ. ಯಾವ ರೈತರಿಗೆ ಇವರು ಸಮಾಧಾನ ಹೇಳಿದ್ದಾರೆ? ಆ ರೈತರಿಗೆ ಬೇಕಾದಂತ ಪುನರ್ವಸತಿ ಯಾವ ರೀತಿ ಕಲ್ಪಿಸಿದ್ದಾರೆ? ಇವತ್ತು ಜಮೀನನ್ನು ವಶಪಡಿಸಿಕೊಳ್ಳುವಂತ ಈ ಸರ್ಕಾರ ರೈತರಿಗೆ ಯಾವ ರೀತಿಯ ಬದಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅನ್ನೋದನ್ನ ನೀವೆಲ್ಲ ನೋಡ್ತಾ ಇದ್ದೀರಿ. ಇವತ್ತುವರೆಗೂ ಕೂಡ ಅಲ್ಲಿ ಶವ ಬಿದ್ರೂ ಕೂಡ ವಿಚಾರ ಮಾಡುವಂತ ನೈತಿಕತೆ ಈ ಕರ್ನಾಟಕ ಸರ್ಕಾರಕ್ಕೆ ಇಲ್ಲ ಅಂತೇಳಿ ನಾವು ಭಾವಿಸ್ತಾ ಇದೀವಿ. ಆದ್ರೆ ರೈತರು ಇವತ್ತು ಕೂಡ ರೊಚ್ಚಿಗೆದ್ದು ಈ ಬರುವಂತ ಇಪ್ಪತ್ತೈದನೇ ತಾರೀಕು ದೇವನಹಳ್ಳಿ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಜೈಲು ಬರೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಇವತ್ತು ರೈತನನ್ನ ಈ ದೇಶದ ಬೆನ್ನೆಲುಬು ಅಂತ ನಾವೆಲ್ಲ ಏನ್ ಹೇಳ್ತೀವಿ, ಇವತ್ತು ಈ ದೇಶಕ್ಕೆ ಅನ್ನ ಕೊಡುವಂತ ರೈತರು ಯಾರಿದ್ದಾರೆ ಅವರನ್ನ ಕಾಪಾಡುವಂತ ಶಕ್ತಿ ಈ ಸರ್ಕಾರಕ್ಕಿಲ್ಲ ಅಂದ್ರೆ ಅದು ನಾಚಿಕೆ ಆಗ್ಬೇಕು. ಅದಕ್ಕಾಗಿ ಈ ಸರ್ಕಾರ ಇನ್ ಯಾವ ಕಾರಣಕ್ಕೂ ಮುಂದುವರಿಯುವಂತ ಹಕ್ಕು ಇವ್ರಿಗಿಲ್ಲ, ಆ ಬಾಧ್ಯತೆ ಇವ್ರಿಗಿಲ್ಲ. ಆದ್ರೆ ಇವತ್ತು ಭಾರತೀಯ ಜನತಾ ಪಕ್ಷ ಪ್ರತಿಯೊಬ್ಬ ನಾಗರಿಕ ನಾಗರಿಕ ಪ್ರಜೆಗಳಿಗೆ ಹೇಳ್ತಾ ಇದ್ದೀವಿ, ನೀವು ತುಲನೆ ಮಾಡಿ, ನೀವು ಆ ಯೋಚನೆ ಮಾಡಿ, ದೇಶ ಕಾಯೋರು ಯಾರು, ದೇಶನ ಹಾಳು ಮಾಡೋರು ಯಾರು ಅಂತೇಳಿ ನೀವು ತೀರ್ಮಾನ ತೆಗೆದುಕೊಂಡು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗೆಯಬೇಕು ಅಂತೇಳಿ ಇವತ್ತು ನಾವು ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಇವತ್ತು ಹರಾಜಾಗ್ತಾ ಇದ್ದಾರೆ ಅಧಿಕಾರಿಗಳನ್ನ. ಒಬ್ಬ ಅಧಿಕಾರಿ ಕೂಡ ತನ್ನ ಹಿತಿಮಿತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಈ ಸರ್ಕಾರ ಬಿಡ್ತಾ ಇಲ್ಲ. ಇವತ್ತು ಅಧಿಕಾರಿಗಳು ಕೂಡ ಈ ಸರ್ಕಾರಕ್ಕೆ ಬಲಿಯಾಗಿದ್ದಾರೆ. ಅವ್ರು ಹೇಳಿದ್ದಾರೆ ಪೊಲೀಸ್ ಪೊಲೀಸ್ ಇಲಾಖೆ, ಗೃಹ ಇಲಾಖೆ, ಯಾವ ಕಾರಣಕ್ಕೂ ನಾವು ಆರ್ ಸಿ ಬಿ ವಿಜಯೋತ್ಸವಕ್ಕೆ ನಾವು ಅನುಮತಿ ಕೊಡಲ್ಲ. ಯಾಕೆ ಕೊಡಲ್ಲ ಅಂತಂದ್ರೆ, ಇದನ್ನ ನೀವು ಯೋಜನೆ ರೂಪಿಸಿ, ಇದು ಜನರ ಸಮಸ್ಯೆಗೆ ಸ್ಪಂದಿಸಿ, ಯಾವ ರೀತಿಯಾದ ಭದ್ರತೆಯನ್ನ ಕಾಪಾಡಬೇಕು ಅದನ್ನ ಆಲೋಚನೆ ಮಾಡಿ ಅನಂತರ ನೀವು ಈ ವಿಜಯೋತ್ಸವ ಮಾಡಿ ಅಂತ ಹೇಳಿದಂತ ಪೊಲೀಸ್ ಇಲಾಖೆಯನ್ನ ಇವ್ರು ಧಿಕ್ಕಾರ ಮಾಡಿ ಧಿಕ್ಕರಿಸಿ ಇವತ್ತು ಅಮಾಯಕ ಪೊಲೀಸ್ ನಿಷ್ಠಾವಂತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ ಅಂತಂದ್ರೆ ಈ ಸರ್ಕಾರ ಇನ್ನು ಯಾವ ವ್ಯಾಪಾರದಲ್ಲಿದೆ? ಇವತ್ತು ಒಂದು ಆಫೀಸರ್ ಕೇಳ್ತೀವಿ ನಾವು, ದೇವನಹಳ್ಳಿ ತಾಲೂಕಿನ ಒಬ್ಬ ಆಫೀಸರ್ ಕೇಳ್ತೀವಿ, ಸ್ವಾಮಿ ನೆಕ್ಸ್ಟ್ ಯಾರು ನಿನ್ನ ಸ್ಥಾನಕ್ಕೆ ಬರ್ತಾರೆ, ಯಾರು ನಿಮಗೆ ಗೊತ್ತಿದೆ ಹೇಳ್ರಿ ಅಂದ್ರೆ, ಸ್ವಾಮಿ ಅದೆಲ್ಲ ಹೇಳಕ್ಕಾಗಲ್ಲ, ಇನ್ನ ನನ್ನ ನಿವೃತ್ತಿ ಮೂರ್ ದಿವಸ ಇದೆ ಅಂದಾಗ ಒಬ್ಬ ಅಧಿಕಾರಿ ಘೋಷಣೆ ಆಗ್ತಾರೆ ಅಂತ. ಯಾವ ರೀತಿ ಆಗ್ತಾರೆ ಅಂದ್ರೆ ತೂಕ ತೂಕ ಯಾವ ಅಧಿಕಾರಿ ಎಷ್ಟು ತೂಕಕ್ಕೆ ಬೆಲೆ ಬಾಳ್ತಾನೋ, ಎಷ್ಟು ಅಧಿಕಾರಿ ಎಷ್ಟು ತನ್ನ ಆಗ್ತಾನೋ ಅವ್ರನ್ನ ಈ ಕ್ಷೇತ್ರದಲ್ಲಿ ಕುಂಡ್ರಿಸ್ತೀವಿ ಅಂತಾರೆ. ಹಾಗಿದ್ಮೇಲೆ ದುಡ್ಡು ಕೊಟ್ಟು ಬಂದು ಬರುವಂತ ಕೆಲಸ ಮಾಡುವಂತ ಅಧಿಕಾರಿಗಳ ಗತಿ ಏನಾಗ್ಬೇಕು? ತಿಂಗಳಿಗೊಂದು ಸಾರಿ ಮಾಮೂಲಿ ಹೋಗ್ಬೇಕು, ರೂಢಿ ಮಾಮೂಲಿ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ? ಜನಸಾಮಾನ್ಯರನ್ನು ನಾವು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಇವತ್ತು ಜನರ ಮಧ್ಯದಲ್ಲಿ ಇವತ್ತು ನಿಂತ್ಕೊಂಡಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಈ ಸರ್ಕಾರಕ್ಕೆ? ಇವತ್ತು ನಮ್ಮ ಮಂತ್ರಿ ನಾಚಿಕೆ ಆಗಲ್ವಾ? ಏನಕ್ಕೆ ಬೇಕಿತ್ತ ದುರಾಡಳಿತ? ಯಾಕೆ ಬಡವರ ಮೇಲೆ ನೀವು ಗದಪ್ರಹಾರ ಮಾಡ್ತಾ ಇದ್ದೀರಿ? ನಿಮ್ಗೆ ಯಾವ ನೈತಿಕತೆ ಇಲ್ಲ. ನಿಮಗೆ ಮಾನ ಮರ್ಯಾದೆ ಇದ್ರೆ ಮಾನ್ಯ ಸಿದ್ದರಾಮಣ್ಣವರೇ, ನಿಮಗೆ ನಾಚಿಕೆ ಇದ್ರೆ ಇವತ್ತು ಕೂಡ ರಾಜೀನಾಮೆ ಕೊಡಿ. ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಿಮಗೆ ನಾಚಿಕೆ ಇದ್ರೆ ಇವತ್ತು ಇವತ್ತು ನೀವು ರಾಜೀನಾಮೆ ಕೊಡಿ. ದಯಮಾಡಿ ಇದು ಜನರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮನ್ನ ದೂರ ತಳ್ಳಂತ ಕಾಲ ಬಹಳ ದೂರ ಇಲ್ಲ. ನಿಮಗೆ ತಾಕತ್ತಿದ್ರೆ ಇವತ್ತು ನೀವು ಎಲೆಕ್ಷನ್ ಘೋಷಣೆ ಮಾಡಿ, ನೀವೇನಾದ್ರೂ ಸರ್ಕಾರ ರಚನೆ ಮಾಡಿಬಿಟ್ರೆ ಇವತ್ತು ನಮ್ಮ ಪರಿಸ್ಥಿತಿ ನಾವೆಲ್ಲರೂ ತೋರಿತೀವಿ. ಇದೇ ವಿಚಾರವಾಗಿ ನರೇಂದ್ರ ಮೋದಿಜಿಯವರು ಹೇಳ್ತಾ ಇದ್ದಾರೆ, ಎಲ್ಲ ಕರ್ನಾಟಕದಲ್ಲಿರುವಂತ.